ಬಹಳ ಎತ್ತರದೊಳಗಿತ್ತು. ನೋಡಿದ್ರ ಅಕ್ಕ ಎಡೆ ಕಡೆ ನೋಡಿದಾಗ ಒಂದು ಬಡಗಿ ಕೋಲು ಸಿಕ್ತು. ಕೋಲು ತಗೊಂಡು ಅಜ್ಜ ಬಾಲಕ ಸಿದ್ದಪ್ಪ ತಿವುದ ಎಳ್ಳು ಬೀಳಕತ್ತು. ಹೆಂಗ್ರಿ ಧಾರಾಕಾರವಾಗಿ ಧಾರಾಕಾರವಾಗಿ ಸುರಿತಾನೇ ಇತ್ತು. ಗೆಳೆಯರು ಎಲ್ಲರೂ ತಿಂದ್ರು, ಕಿಸೆ ತುಂಬಿಕೊಂಡ್ರು. ಅದನ್ನು ನೋಡಿ ಹೊರಗಿನವರು ಓಡೋಡಿ ಬಂದ್ರು. ತಮಗೆ ಏನೇನ ಸಿಗ್ತದ ಕೈ ಎಲ್ಲಾನು ತಗೊಂಡು ಬಂದು ತುಂಬ್ಕೊಂಡು ಹೋದ್ರು ಕೂಡ ಆ ಆ ಎಳ್ಳಿನ ರಾಶಿ ಕಡಿಮೆ ಆಗಿದ್ದಿಲ್ಲ, ಎಳ್ಳಿನ ರಾಶಿ ಕಡಿಮೆ ಆಗಿದ್ದಿಲ್ಲ. ಎಂಥ ಮಹಾತ್ಮರು, ಎಂಥ ಮಹಾತ್ಮರು. ಇನ್ನೂ ನಾಲ್ಕು ವರ್ಷ ಹುಡುಗರೆಲ್ಲ ಕೂಡಿ ಈಜ್ಲಿಕ್ಕೆ ಹೋದ್ರು ಕೆರೆಗೆ. ಬಹಳ ಆಳವಾದ ಕೆರೆ ಇತ್ತು. ಈಜ್ಲಿಕ್ಕೆ ಹೋಗಿರುವಾಗ ಒಬ್ಬ ಅಂಜಿ ಹೊರಗ ನಿಂತಿದ್ದ. ಅದ್ಯಾಕಾದೀತು ಅಂತ ಕೈ ಹಿಡಿದು ದಕ್ಕೊಂಡು ಹೋಗಿ ನೀರೊಳಗ ಮುಳುಗಿಸಿ ಬಿಟ್ಟ. ಅವ ನೀರೊಳಗ ಹೋದ. ಸಿದ್ದಪ್ಪ ಸಾಯಿಸಿಬಿಟ್ಟ, ಸಿದ್ದಪ್ಪ ಸಾಯಿಸಿಬಿಟ್ಟ. ತಾಯಿ ಓಡೋಡಿ ಬಂದ್ಲು. ಇದು ಏನ್ ಮಾಡಿದೀಯಪ್ಪ, ನನಗ ಒಬ್ಬನೇ ಒಬ್ಬ ಮಗ ಇದ್ದ, ಇದ್ದು ಒಬ್ಬ ಮಗನನ್ನೂ ಕೂಡ ಕೊಂದು ಬಿಟ್ಟಿಯಲ್ಲ ಅಂತ ಹೋರಾಡಿ ಅಳ್ತಾ ಇರುವಾಗ, ಯಾಕೆ ಅಳ್ತೀಯವ್ವ, ನಿನ್ನ ಮಗ ಸತ್ತಿಲ್ಲ, ಸರಿ ನಿನ್ನ ಮಗ ಸತ್ತಿಲ್ಲ, ಅವನ ಹೆಸರು ಹಿಡಿದು ಕರಿ, ತಾನೇ ಬರ್ತಾನ ಅಂತ ಹೇಳಿರುವಾಗ ದೇವದತ್ತ ಬಾ ಅಂತ ತಾಯಿ ಆರ್ತವಾಗಿ ಕರೆದ್ರ ಆ ಪೃಷ್ಠ ಬಾಲ ಭಾಗದೊಳಗೆ ತೇಲ್ತಾ ತೇಲ್ತಾ ಹೊರಗೆ ಬಂದಿತ್ತು ಮಗು, ತೇಲ್ತಾ ತೇಲ್ತಾ ಹೊರಗೆ ಬಂದಿತ್ತು. ಎಂಥ ಲೀಲೆಗಳ್ರಿ! ಸತ್ತು ಎಮ್ಮಿ ಬದುಕಿಸಿದ ವೈರಾಗ್ಯ ಮೂರ್ತಿ. ಅವನಿಗೆ ಚರಿತ್ರೆಯನ್ನ ಸೃಷ್ಟಿಸುವ ಅವಶ್ಯಕತೆ ಇರಲಿಲ್ಲ. ಮಹಾತ್ಮರ ಚರಿಸುವ ಚರಿತ್ರೆಯನ್ನ ಸೃಷ್ಟಿಸುವ ಗೊಡಗಿಗೆ ಹೋಗುವುದಿಲ್ಲ ಅವರು. ಚರಿತ್ರೆ ತಾನಾಗಿಯೇ ನಿರ್ಮಾಣ ಆಗ್ತದ. ರಾಜಾದಿ ರಾಜರೆಲ್ಲ ಚರಿತ್ರೆಯೊಳಗೆ ಉಳಿಬೇಕು ಅಂತ ಹೆಣಗಾಡ್ತಾರ. ಅವರಿಗೆ ಚರಿತ್ರೆಯೊಳಗೆ ಉಳಿಯುವ ಸಾಮರ್ಥ್ಯ ಬರ್ಬೇಕಾದ್ರೆ ಏನೇನೋ ಕಾರ್ಯಗಳನ್ನ ಮಾಡ್ತಾರ. ಮಹಾತ್ಮರು ಹಂಗಲ್ಲ, ಸಹಜವಾಗಿ ಸಹಜವಾಗಿ ಅವರು ಬದುಕಿದ್ದೇ ಒಂದು ದಿವ್ಯ ಜೀವನ ಚರಿತ್ರೆಯಾಗಿ ಹೋಗ್ತಾವ ಅಂದ್ರ ಸಾಮಾನ್ಯ ಅಂತ ತಿಳ್ಕೊಂಡಿರೇನ್ರಿ? ಬಾಲಲೀಲ ಮಹಾಂತ ಶಿವಯೋಗಿಗಳ ಸಾಮಾನ್ಯರ, ಸಂಗರಬಸವ ಶಿವಯೋಗಿಗಳ ಸಾಮಾನ್ಯರ, ಗಿಡ್ಡ ಯಜ್ಜ ಸಾಮಾನ್ಯನ? ಇಲ್ಲ. ಇವರೆಲ್ಲ ಮಹಾನ ಪುರುಷರು. ಈ ಕಡೆ ಅವಧೂತರು ಆರೂಢರು ಆಗಿ ಹೋದ್ರ ಈ ಕಡೆ ಶಿವಯೋಗಿಗಳು ಏನ್ರಿ ಮಹಾನ್ ಮಹಾನ್ ಪುರುಷರು ಆಗಿ ಹೋದ್ರು.
ನಮ್ಮಲ್ಲಿ, ನಮ್ಮ ಭಾರತದಲ್ಲಿ ಈ ಮಹಾತ್ಮರೆಲ್ಲ ಯುಗ ಪುರುಷರಾಗಿ ಹುಟ್ಟಿ ಆ ಪರಮಾತ್ಮನ ಅವತಾರಿಕರಾಗಿ ಬಂದ್ರು ಕೂಡ ಮತ್ತು ಹ್ಯಾಗದಾರ ಅಂತ ಕೇಳಿದ್ರೆ ಅದೇ ಬಾಲ್ಯ ಅವಸ್ಥೆಯೊಳಗಿರುವಾಗ ಐದು ವರ್ಷದೊಳಗ ಸಿದ್ದಪ್ಪ ತಾಯಿ ಮಡಿಲೊಳಗ ಕೂತ್ಕೊಂಡು ಪ್ರವಚನ ಆಲಿಸ್ತಾ ಇದ್ದ. ಗುರುಗಳು ಹೇಳಿದ್ರು, ವೀರಭದ್ರ ಸ್ವಾಮಿಗಳು ಏನಂತ, ಒಂದು ಕಾಲದೊಳಗ ಜಗತ್ತೆಲ್ಲ ಪ್ರಳಯ ಆಗಿ ಹೋಗ್ತದ, ಜಗತ್ತೆಲ್ಲ ಪ್ರಳಯ ಆಗಿ ಹೋಗ್ತದ. ಅವಾಗ ಈ ಪಂಚಮಹಾಭೂತಗಳು ಕೂಡ ಇಲ್ಲವಾಗಿ ಹೋಗ್ತವ. ಎಲ್ಲವೂ ಇಲ್ಲವಾಗಿ ಹೋಗಿರುವಾಗ ನಾನೇ ಎಲ್ಲ ಮಾಡ್ತೀನಿ ಅಂತ ಕುಂತನಲ್ಲ ಮನುಷ್ಯ, ಇವನ ಕತೆ ಏನಂತ ಹೇಳಿ ಅಂತ ಅವರು ತಮ್ಮ ಅನುಭವದ ನುಡಿಗಳನ್ನು ಹೇಳ್ತಾ ಇರುವಾಗ ಸಿದ್ದಪ್ಪ ಇನ್ನೂ ಚಿಕ್ಕವ, ಐದು ವರ್ಷದ ಬಾಲಕ, ಆಕಾಶ ಹೆಂಗ ಪ್ರಳಯ ಆಗ್ತದ ಅಂತ ಪ್ರಶ್ನೆ ಮಾಡಿದ. ಆಕಾಶ ಹೆಂಗ ಪ್ರಳಯ ಆಗ್ತದ ಪ್ರಶ್ನೆ ಮಾಡಿದ. ಆಕಾಶ ಹೆಂಗ ಪ್ರಳಯ ಆಗ್ತದ ಅಂದಾಗ ಗುರುಗಳು ಹೇಳಿದ್ರು, ಅಪ್ಪ ಇದು ನನಗ್ ಗೊತ್ತಿಲ್ಲ, ಯೋಗ್ಯವಾದ ಗುರುಗಳಿಗೆ ಕೇಳಿ ತಿಳ್ಕೋ ಅಂತ ಹೇಳಿದ್ರು. ಅಂದಿನಿಂದ ಆ ಅವನಿಗೆ ನಿದ್ದೆ ಇರ್ಲಿಲ್ಲ, ಊಟದ ಕಡೆ ಲಕ್ಷ್ಯ ಇರ್ಲಿಲ್ಲ. ಯಾಕೆ? ಆ ಆಕಾಶ ಹೆಂಗ ಪ್ರಳಯ ಆಗ್ತದ ಇದನ್ನ ತಿಳ್ಕೊಳ್ಬೇಕಲ್ಲ. ಅಷ್ಟೇ ಅಲ್ಲ, ನಾನ್ ಯಾರು, ಎಲ್ಲಿಂದ ಬಂದೀನಿ, ಇದನ್ನ ತಿಳ್ಕೊಳ್ಬೇಕಲ್ಲ ಅಂತ ಹಗಲು ರಾತ್ರಿ ಚಿಂತನೆ ಮಾಡ್ಲಿಕ್ಕತ್ತಿದ್ರು. ನಮ್ಮಂದಿನೂ ಚಿಂತೆ ಮಾಡ್ತಾರ, ಹೌದಿಲ್ರಿ? ಹೊಲ ಹೆಂಗ್ ಮಾಡ್ಬೇಕು, ಹೆಂಗ್ ಗಳಿಸ್ಬೇಕು, ರೊಕ್ಕ ಹೆಂಗ್ ಗಳಿಸ್ಬೇಕು ಮಾಡ್ತೀರಿಲ್ ನೀವ? ನಮ್ಮಂದಿ ಚಿಂತೆ ಇದಾದ್ರೆ ಮಹಾತ್ಮರ ಚಿಂತೆ ಏನು ಅಂತ ಕೇಳಿದ್ರೆ, ನನ್ನ ತನವನ್ನ, ನನ್ನ ಸ್ವರೂಪವನ್ನ ನಾನು ಯಾವಾಗ ಅರಿತುಕೊಳ್ತೀನಿ ಅಂತ ಅವರು ಚಿಂತೆ ಮಾಡ್ತಾ ಇದ್ರು. ಅಂತ ಚಿಂತೆ ಯಾರಿಗ್ಯಾರ ಹುಟ್ಟುತ್ತದ, ಅದು ಮಹಾತ್ಮರಿಗೆ ಮಾತ್ರ ಸಾಧ್ಯ ಅದ. ಸಿದ್ದಪ್ಪ ಚಿಕ್ಕ ಬಾಲಕನಾಗಿರುವಾಗಲೇ ವಿಚಾರ ಮಾಡಿದ್ದ. ಪರಂತು ತಂದೆ ತಾಯಿಯನ್ನ ಬಿಟ್ಟು ಹೋಗೋದು ಅಷ್ಟು ಸುಲಭದ ಮಾತು ಅಲ್ಲ. ತಂದೆ ತಾಯಿ ಬಿಟ್ಟು ಕೊಡೋದಿಲ್ಲ. ಹಾಗಿದ್ರೆ ತಂದೆ ತಾಯಿ ಬಿಟ್ಟು ಕೊಡ್ಬೇಕಾದ್ರೆ ಏನು ಮಾಡ್ಬೇಕು ಅಂತ ಅದಕ್ಕೂ ಒಂದು ಆಟ ಹೂಡಿದ. ಒಂದು ದಿನ ಏನು ಮಾಡಿದ, ಹಾದಿಯೊಳಗ ಆಟ ಆಡ್ತಾ ಇರುವಾಗ, ಹುಡುಗರು ಕೂಡ ಆಟ ಆಡುವಾಗ ಒಂದು ದೊಡ್ಡ ಸರ್ಪ ಬಂದು ಕಚ್ಚಿ ಬಿಡ್ತು. ಸರ್ಪ ಕಚ್ಚದ ಮಲ್ಲಮ್ಮನಿಗೆ ಹೇಳಿದ್ರು, ದೇವ ಮಲ್ಲಮ್ಮನಿಗೆ, ನಿನ್ನ ಮಗನಿಗೆ ಸರ್ಪ ಕಚ್ಚಿ ಸತ್ತು ಹೋಗ್ಯಾನ ನೋಡಿಲ್ಲನು ಅಂತ ಹೇಳಿದ್ರು. ಓಡೋಡ್ಕೊಂಡು ಅಳ್ಕೊಂತ ಬರ್ತಾಳ, ಬಂದು ನೋಡ್ತಾಳ, ಸಿದ್ದಪ್ಪನ ನೋಡಿ ಹೋರಾಡಿ ಅಳ್ತಾಳ, ನನ್ನ ಮಗ, ನನ್ನ ಕಂದ, ಅವನಂಥವ್ರು ಹಿಂದೂ ಹುಟ್ಟೋದಿಲ್ಲ, ಮುಂದೂ ಹುಟ್ಟೋದಿಲ್ಲ, ಇಂಥ ಮಗನ್ನ ಕಳ್ಕೊಂಡಲ್ಲ ಅಂತ ಅಳ್ತಾ ಇರುವಾಗ ಇಡೀ ಜನ ಸೇರಿದ. ಅದ್ರೊಳಗ ಒಬ್ಬ ಮಹಾತ್ಮ ಬಂದ. ಸಹಜವಾಗಿ ಜೋಳಿಗೆಯನ್ನ ಹಾಕೊಂಡು ಕಾವಿ ಶಲ್ಲವನ್ನ ಸುತ್ತಕೊಂಡು ಬಂದಿದ್ದ.
ಬಂದಿರುವಾಗ ಆತ ಹೇಳ್ತಾ ಇದ್ದಾನ, ನಿಮ್ಮ ಮಗ ಹಾವು ಕಚ್ಚಿ ಸತ್ತಾನ? ಹೌದು. ಇಲ್ಲ, ಅವ ಬದುಕುತ್ತಾನ, ನಾ ಬದುಕಿಸ್ತೀನಿ. ಯಪ್ಪ ಬಾಳ್ ಚಲೋ ಆಯ್ತು, ಲಘು ಬದುಕಿಸ್ರಿ ಅಂತ ತಾಯಿ ಕೇಳಿದ್ಲು. ನಾ ಹಂಗ ಬದುಕಸಂಗಿಲ್ಲವ, ನೀವೊಂದು ಮಾತು ಕೊಟ್ರೆ ಬದುಕಿಸ್ತೀನಿ ಅಂತ. ಏನು ಮಾತು? ಏನಿಲ್ಲ, ನಿನ್ನ ಮಗನನ್ನ ಸನ್ಯಾಸಿ ಆಗ್ಲಿಕ್ಕೆ ಬಿಡ್ತೀನಿ ಅಂದ್ರ ಬದುಕಿಸ್ತೀನಿ ಅಂತ ಹೇಳಿದ. ಸನ್ಯಾಸಿ ಆಗ್ಲಿಕ್ಕೆ ಬಿಡ್ತೀನಿ ಅಂದ್ರ ಬದುಕಿಸ್ತೀನಿ ಅಂದಾಗ ಮಗ ಉಳಿದ್ರ ಸಾಕಾಗ್ಯದ, ಎಲ್ಲರ ಬದುಕಲಿ, ಹೆಂಗಾರ ಬದುಕಲಿ, ಅವ ಬದುಕಿದ್ರೆ ಸಾಕು ಯಪ್ಪ, ನಾ ಬಿಟ್ಟು ಕೊಡ್ತೀನಿ ಅಂತ ಅಂದ್ಲು ತಾಯಿ. ಪ್ರಸಂಗ ಹೆಂಗದ? ನಾ ಬಿಟ್ಟು ಕೊಡ್ತೀನಿ ಬಿಟ್ಟು ಕೊಡ್ತೀನಿ ಅಂದಾಗ ಬಹಳ ಸಂತೋಷ ಆಯ್ತು. ಮರಳಿ ಮಂತ್ರ ಪಠನೆ ಮಾಡಿರುವಾಗ ಆ ಮಗರ ಹಾವು ಏನು ಕಚ್ಚಿ ಹೋಗಿತ್ತಲ್ಲ, ಹೊಳ್ಳಿ ಬಂತು, ವಿಷ ಎಲ್ಲ ತಕ್ಕೊಂತು. ಸಿದ್ದಪ್ಪ ಎದ್ದು ಕುಂತ. ಅವನಿಗೆ ಗೊತ್ತಿದ್ದಿದ್ದಿಲ್ಲ, ಮಲ್ಕೊಂಡಿದ್ದ ಅಟ್ಟೆ, ಸುಮ್ಮನೆ ನಾಟಕ ಮಾಡಿದ್ದ. ಕರೆಸಿದವನು ಅವನೇ, ಮಾಡ್ಕೊಂಡವನು ಅವನೇ. ಕೊನೆಗೆ ದಿನಗಳ ಉರುಳಿತು. ಅವ ಗುರುಗಳು ಏನ್ ಮಾತು ಕೊಟ್ಟಿದ್ದಿ? ನನ್ ಬಿಟ್ಕೊಡ್ತು ನನ್ ಕೊಟ್ಟಿದ್ದಿಲ್ಲ, ಹಾ ಮತ್ ನನಗೆ ಅಪ್ಪನಿ ಕೊಡು ಅಂತ ಶುರು ಮಾಡಿದ್ದ. ನನಗೆ ಅಪ್ಪನಿ ಕೊಡು ಅಂತ ಶುರು ಮಾಡಿರುವಾಗ ತಾಯಿಗೆ ಇಷ್ಟ ಇರ್ಲಿಲ್ಲ. ಆದ್ರೂ ಕೂಡ ಒಮ್ಮೆ ಅಪ್ಪನೆ ಕೊಟ್ಟಿನಿ ಅಂದ್ರೆ ಮುಗಿದು ಹೋಗ್ಯದ, ಆಯ್ತಪ್ಪ ಹೋಗು, ನೀ ಜಗತ್ತಿನೊಳಗ ವಿಶಿಷ್ಟವಾದ ವ್ಯಕ್ತಿ, ವಿಶೇಷವಾದ ವ್ಯಕ್ತಿಯಾಗಿ ಜಗತ್ತನ್ನ ಉದ್ಧಾರ ಮಾಡು ಕಂದ ಅಂತ ಆಶೀರ್ವಾದ ಮಾಡಿ ತಾಯಿ ಕಳಿಸಿ ಕೊಡ್ತಾಳ. ಅದ್ಭುತವಾದ ಚರಿತ್ರೆ ಒಬ್ಬರನ್ನಲ್ಲ ಇಬ್ಬರನ್ನಲ್ಲ, ಆತನ ಚರಿತ್ರೆ ಐವತ್ತ ಆರು ಅಧ್ಯಾಯದಿಂದ ಕೂಡಿದ್ದು ಅದ. ಪರಂತು ಆತನ ಚರಿತ್ರೆಯನ್ನ ನೋಡಬೇಕಾದ್ರೆ ಬರೀ ಐ ಐವತ್ತಾರು ಅಧ್ಯಾಯದೊಳಗ ಮುಗಿಯೋದಿಲ್ಲ ಮಹಾತ್ಮನ ಚರಿತ್ರೆ. ಇನ್ನೂ ಆ ಚರಿತ್ರೆಯೊಳಗ ಬರ್ದದ್ದು ಎಷ್ಟು ಭಾಗ ಅಂದ್ರೆ ಅರ್ಧ ಭಾಗನೂ ಬರ್ದಿಲ್ಲ ಅಂತ ಹೇಳ್ತಾರ. ಅರ್ಧ ಭಾಗನೂ ಬರ್ದಿಲ್ಲ, ಅಷ್ಟು ಮಹಾನ್ ಪುರುಷ ಆತ ಸಿದ್ಧಾರೂಢ. ಅಂಥ ದಿವ್ಯ ಪುರುಷನ ಚರಿತ್ರೆಯನ್ನ ನೀವೆಲ್ಲ ಆಲಿಸಿದಿರಿ. ಅಂಥ ದೊಡ್ಡವನಾದ್ರೂ, ಯುಗ ಪುರುಷನಾದ್ರೂ ಕೂಡ ಗುರುವಿನ ಅವಶ್ಯಕತೆ ಇರ್ಲಿಲ್ಲ ಅವರಿಗೆ, ಗುರುವಿನ ಅವಶ್ಯಕತೆ ಇರ್ಲಿಲ್ಲ. ಆದ್ರೂನು ಗುರುವಿನ ಹತ್ತಿರ ಹೋದ. ಯಾಕೆ? ಜಗತ್ತು ನಮ್ಮನ್ನ ನೋಡಿ ಅನುಕರಣೆ ಮಾಡ್ತದೆ, ಜಗತ್ತು ನಮ್ಮನ್ನ ನೋಡಿ ಅನುಕರಣೆ ಮಾಡ್ತದ. ಇವತ್ತ ಸಿದ್ಧಾರೂಢ ಚಿಕ್ಕವನಿರುವಾಗಲೇ ಲೀಲೆಯನ್ನ ಮಾಡಿ ಮಹಾತ್ಮನಾಗಿದ್ರು ಕೂಡ ಗುರುವಿನ ಕಡೆಗೆ ಯಾಕೆ ಹೋದ ಅಂದ್ರ, ಮುನ್ನಡೆಯುವಂಥ ಜೀವಿಗಳೆಲ್ಲ ಗುರುವಿಗೆ ಬಾಗಿ ಏನಾಡ್ಬೇಕು, ತಮ್ಮ ತನವನ್ನ ಅರಿತುಕೊಂಡು ಧನ್ಯತೆಯನ್ನ ಪಡಿಲಿ ಅನ್ನುವಂಥ ಭಾವದಿಂದ. ಏನ್ರಿ, ನಾವೆಲ್ಲ ಅನುಕರಣೆ ಮಾಡ್ತೀವ ಇಲ್ಲ? ಮಾಡ್ತೀವಿ ನೋಡ್ರಿ. ಎಲ್ಲರೂ ಈಗಿನ ಕಾಲದೊಳಗೆ ಟಿವಿ ನೋಡ್ತಾರೆ. ಟಿವಿ ನೋಡಿ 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 ಆ ಆ ಆ ಹೊರದೇಶದವ್ರು ಹೆಂಗ ಡ್ರೆಸ್ ಹಾಕೊಂಡಿರ್ತಾರ ಹಂಗ ಹಾಕೊಳ್ತಾರ, ಹೌದಿಲ್ಲ? ಹಾಕೋತಾರೆ ಇಲ್ಲ? ಅರ್ಧಂಬರ್ಧ ಬಟ್ಟಿ ಮೈ ಕಾಣುವಂಗ ಅಂತ ಸಂಸ್ಕೃತಿಯನ್ನ ಇವ್ರು ಅಳವಡಿಸಿಕೊಳ್ಳಿಕ್ಕೆ ಪ್ರಯತ್ನ ಮಾಡ್ತಾರ. ಅವರು ಹೊರದೇಶದವರು ನಮ್ಮ ಸಂಸ್ಕೃತಿ ಸಂಸ್ಕಾರವನ್ನ ನೋಡಿ ಇಂಥ ಸಂಸ್ಕಾರ ಎಲ್ಲಿ ಇಲ್ಲ ಅಂತ ಅವರು ಎಲ್ಲ ಬಿಟ್ಟು ವೇದ ಪಠಣ ಮಾಡಕತ್ತಾರೆ, ವೇದ ವೇದ ಅಧ್ಯಯನವನ್ನು ಕಲಿಯಾಕತ್ತಾರೆ. ಎಂತದರಿ? ನಾವು ದೊಡ್ಡವ್ರ, ಅವ್ರು ದೊಡ್ಡವ್ರ? ತಿಳ್ಕೊಳ್ಬೇಕು. ನಮ್ಮದು ಬಹಳ ಒಳ್ಳೆಯ ಸಂಸ್ಕೃತಿ ಅದ, ಒಳ್ಳೆಯ ಸಂಸ್ಕಾರ ಅದ. ಅದನ್ನ ಆ ಹೊರದೇಶದವ್ರನ್ನ ನೋಡಿ ಕಳ್ಕೊಳ್ಳೋದು ಬೇಡ, ಉಳಿಸಿಕೊಳ್ಳಬೇಕು. ಉಳಿಸಿಕೊಂಡು ಒಳ್ಳೆಯ ಮಾರ್ಗದಲ್ಲಿ ನಡಿಬೇಕು. ಅಂದ್ರೆ ಮಾತ್ರ ನಾವು ಮನುಷ್ಯರಾಗಿ ಉಳಿಲಿಕ್ಕೆ ಸಾಧ್ಯ ಅದ. ಹೌದಿಲ್ರಿ? ಮನುಷ್ಯರಾಗಿ ಉಳಿಲಿಕ್ಕೆ ಸಾಧ್ಯ ಅದ. ಮನುಷ್ಯರಾಗೋದು ಎದಕ್ಕ? ಎದಕ್ಕೆ ಬಂದೀವ್ರಿ ಮನುಷ್ಯರಾಗಿ ನಾವು? ಸಾಮಾನ್ಯವಾಗಿ ಬದುಕಿ ಹೋದಿವಿ ಅಂದ್ರೆ ಪಶುಗಳಿಗೂ ನಮಗೂ ಏನು ವ್ಯತ್ಯಾಸ ಇರೋದಿಲ್ಲ. ಆಹಾರ, ಬದ್, ನಿದ್ರ, ಭಯ, ಮೈಥುನ ಇವನ್ನೇ ಮಾಡಿ ಹಿಂಗ ಸತ್ತು ಹೋದ್ರ ಆ ಪಶು ಪಕ್ಷಿಗಳಿಗೂ ಮನುಷ್ಯನಿಗೂ ಏನ್ ವ್ಯತ್ಯಾಸ ಅದ? ನಿಮಕ್ಕಿನ್ನ ಚಂದ ಊಟ ಮಾಡ್ತಾವ, ಮನುಷ್ಯನ್ಕಿನ್ನ ಚಂದ ಊಟ ಮಾಡ್ತಾವ ಪಶು ಪಕ್ಷಿ ಪ್ರಾಣಿಗಳೆಲ್ಲ. ನೋಡ್ರಿ ನೀವು, ನಾಯಿಗೆ ಒಂದ್ ರೊಟ್ಟಿ ಹಾಕ್ರಿ, ಎರಡ್ ರೊಟ್ಟಿ ಹಾಕ್ರಿ ತಿಂತದ, ಮೂರ್ ಹಾಕ್ರಿ ತಿಂತದ, ನಾಲ್ಕನೇದ್ ಹಾಕಿದ್ರಿ ಅಂದ್ರ ಮುಖ ನೋಡ್ತದ. ಹೌದಿಲ್ಲ? ನಾಲ್ಕ ನಾಲ್ಕನೇ ರೊಟ್ಟಿ ಹಾಕಿದಾಗ ತಲೆ ಎತ್ತಿ ಮುಖವನ್ನ ನೋಡ್ತದ. ಮನುಷ್ಯ ಹಂಗಲ್ಲ. ನೋಡ್ರಿ ನೀವು ಬೇಕಾರ ಈ ಮನಿಯೊಳಗ ತಮ್ಮ ಮನಿಯೊಳಗ ದೋಸೆ ಮಾಡಿರ್ತಾರ, ದೋಸೆನೂ ತಿಂತಾನ. ಮತ್ತೊಂದಿಟ್ಟು ಮಗ್ಗಲ ಮನಿಗೆ, ಹಾ ದೋಸ್ತರ ಮನಿಗೆ ಹೋದ, ಅಲ್ಲೊಂದಿಟ್ಟು ಬಜ್ಜಿ ಮಾಡಿದ್ರು, ಅವನು ತಿಂತಾನ. ಇನ್ನೊಂದ್ ಕಡೆ ಇಡ್ಲಿ ಮಾಡಿದ್ರು, ಅವನು ತಿಂತಾನ. ಏನ್ರಿ ಎಷ್ಟು ಹಾಕಿದ್ರು ಇನ್ನ ಹಾಕುದ ಹಾಕುದ. ಯಾಕೆ ಅಂದ್ರ ಹೊಟ್ಟಿ ಎಷ್ಟು ಬೇಕು ಅನ್ನೋದು ಆ ಆ- ಆ ಅರಿವೇ ಇಲ್ಲ. ಅರಿವಿಲ್ದಂಗ ಹಾಕುವವ ಮನುಷ್ಯ. ಆದ್ರ ಪಶು ಪಕ್ಷಿ ಪ್ರಾಣಿಗಳಲ್ಲ, ಅವಕ್ಕೆ ನಮಕಿನ ಚಂದ ಊಟ ಮಾಡಕ್ ಬರ್ತದ. ನಿದ್ರಿ ಅವ್ದ್ರಂಗ ನಾವ್ ಮಾಡಂಗಿಲ್ಲ. ಒಂದ್ ಮಂಗ್ಯಾನಂತ ಮಂಗ್ಯ ಎಲ್ಲಿ ಕುಂತು ನಿದ್ದೆ ಮಾಡ್ತದ ಗೊತ್ತೇನ್ರಿ? ಹಾ, ಗಿಡದ ಮ್ಯಾಲ ಟೊಂಗಿಯೊಳಗ ಕುತ್ಕೊಂಡು ಕುಂತಲ್ಲೇ ಕಣ್ಮುಚ್ಚಿ ನಿದ್ದೆ ಮಾಡ್ತದ. ಮನುಷ್ಯರ್ರಿ ಕಾಟಾದ ಮ್ಯಾಲ ಮುಕ್ಕೊಂಡು ಉಳಿ ಬೀಳ್ತಿರ್ತಾವ್ರಿ. ನಿಮ್ಗೆ ಗೊತ್ತದಿಲ್ಲ, ಕಾಟಾದ ಮ್ಯಾಲ ಮುಕ್ಕೊಂಡಿರ್ತಾರ. ಕನಸು ಬಿತ್ತು ಅಂದ್ರ ಕೆಳಗ್ ಬಿದ್ದಿರ್ತಾವ. ಬಹುಶಃ ನಿಮ್ ಕಡೆಗೆ ಬಿಡ್ರಿ ಅಂತ ಮಂದಿ, ನಮ್ ಕಡೆ ಅದ. ಅಂದ್ರೆ ಈ ವಿಚಾರ ಹೇಳೋದ್ ಎದಕ್ಕೆ ಅಂತ ಕೇಳಿದ್ರೆ, ಮನುಷ್ಯ ಜೀವನ ಅತಿ ಪವಿತ್ರವಾದದ್ದು ಅದ.
ಅತಿ ಪವಿತ್ರವಾದದ್ದದ. ಈ ಪಾವಿತ್ರ್ಯತೆಯನ್ನ ನಾವು ಉಳಿಸ್ಕೊಳ್ಬೇಕಿತ್ತು ಅಂದ್ರ ಸಿದ್ಧಾರೂಢ ಮಹಾತ್ಮರಂತ, ಬಾಲಲೀಲ ಮಹಾಂತ ಶಿವಯೋಗಿಗಳಂತ, ಗಿಡ್ಡಯ್ಯಜ್ಜನಂತ ಚರಿತ್ರೆಯನ್ನ ಕೇಳೋದಷ್ಟೇ ಅಲ್ಲ, ಆ ಕೇಳಿದ್ದನ್ನ ಒಂದಿಟ್ಟ ಹೃದಯಕ್ಕೆ ಸಂಸ್ಕಾರವನ್ನು ಉಳಿಸಿಕೊಳ್ಳಬೇಕು, ಒಳಗ ತುಂಬಿಕೊಳ್ಳಬೇಕು. ಅಂದಾಗ ಮಾತ್ರ ಈ ಜೀವನ ಬಂದದ್ದು. ಏನ್ರಿಪ್ಪ, ಈ ಕಡೆ ಕೇಳಿ ಈ ಕಡೆ ಬಿಟ್ಟು ಹೋದ್ರಿ ಅಂದ್ರ ಹತ್ತು ರೂಪಾಯಿದ ಗೊಂಬೆಗಳಾಗ್ತೀರಿ. ಏನ್ರಿ, ಒಂದಿಟ್ಟು ಒಳಗೆ ಇಳಿಸ್ಕೊಂಡ್ರಿ ಅಂದ್ರ ಅಟ್ಟೆ ಒಂದ್ ಸಾವಿರ ರೂಪಾಯಿ ಗೊಂಬೆಗಳಾಗ್ತೀರಿ. ಪೂರ್ಣ ಉಳಿಸ್ಕೊಂಡು ಅದ್ರೊಳಗ ಪರಿಪೂರ್ಣತೆಯನ್ನ ಪಡೆದ್ರಿ ಅಂದ್ರೆ ಲಕ್ಷದ ಗೊಂಬೆಗಳಾಗ್ತೀರಿ ನೀವು. ಲಕ್ಷದ ಗೊಂಬೆಗಳಾಗ್ರಿ, ಲಕ್ಷದ ಗೊಂಬೆಗಳಾಗ್ರಿ. ಕೇವಲ ಕೇಳಿ ಬಿಟ್ಟು ಹೋಗೋದನ್ನ ಮಾಡಬೇಡ್ರಿ. ಇಲ್ಲಿ ಬಂದು ಕುಂತಾಗ ಅಪ್ಪಂಗಳು ಅವ್ರಿಗೆ ಏನ್ ಬೇಕಾಗ್ಯದರಿ? ಎದಕ್ಕಿಡ್ತಾರ? ಮಹಾತ್ಮರ ಸ್ಮರಣೆಯನ್ನ ಮಾಡುವುದರೊಂದಿಗೆ ಈ ಪುರಾಣ ಪುಣ್ಯ ಕಥೆಗಳನ್ನ ಯಾಕಿಡ್ತಾರೆ ಅಂದ್ರೆ ಸಂಸ್ಕೃತಿ ಅಳಿಸಿ ಹೋಗಬಾರ್ದು. ಗುರು ಮುಖೇನವಾಗಿ ಕೇಳಿ ಕೇಳಿ ನಾವೆಲ್ಲರೂ ಹಸನವಾಗಬೇಕು. ಹಸನಾಗಬೇಕಾ ಬೇಡ್ರಿ? ಹಸನಾರಾಗಬೇಕಾಗ್ಯದ, ಮನಸ್ಸನ್ನ ಹಸನ ಮಾಡ್ಕೊಳ್ಬೇಕಾಗ್ಯದ. ಮನಸ್ಸನ್ನ ಹಸನ ಮಾಡ್ಕೊಳ್ಳಿ ಅನ್ನುವಂಥ ಉದ್ದೇಶದಿಂದ ಅಪ್ಪಾಜಿಯವರು ಇಷ್ಟೊಂದು ಶ್ರಮ ವಹಿಸಿ ಎಲ್ಲರನ್ನು ಒಗ್ಗೂಡಿಸಿ ಈ ಕಾರ್ಯಕ್ರಮ ಮಾಡ್ತಾರೆ ಅಂದ್ರೆ ನಿಮಗೋಸ್ಕರ ಇವ ಅವ್ರಿಗೇನ್ ಬೇಕಾಗ್ಯದ? ಅವ್ರಿಗೇನ್ ಬೇಕಾಗ್ಯದ? ನಿಮ್ಮ ಉದ್ಧಾರಕ್ಕೋಸ್ಕರವಾಗಿಯೇ ಇಷ್ಟೆಲ್ಲ ಶ್ರಮವನ್ನು ವಹಿಸ್ತಾ ಇದ್ದಾರ. ನಮ್ಮ ಅಪ್ಪವ್ರು ಹೇಳಿದ್ರು, ನಮ್ ಗೌಡ್ರು ಬಹಳ ಚಂದ ಹೇಳಿದ್ರು ಇವತ್ತು ಪ್ರವಚನದೊಳಗೆ. ಪರಮಾತ್ಮ ಬಂದಿದ್ದ ಕೊಟ್ಟೆ ಹೋಗ್ತಾನ. ಪರಮಾತ್ಮನಿಗೆ ಕೊಡುದಷ್ಟೇ ಗೊತ್ತು, ಪರಮಾತ್ಮನಿಗೆ ಹೊರಗಿನ ವಸ್ತುವನ್ನು ಕೊಡೋದು ಗೊತ್ತು, ಒಳಗಿನ ವಸ್ತುವನ್ನು ಕೊಡ್ಲಿಕ್ಕೆ ಅವನಿಗೆ ಬರ್ಲಿಲ್ಲ. ಒಳಗಿನ ತಿಳುವನ್ನ ಕೊಟ್ಟು ನಿಮ್ಮೆಲ್ಲರ ಅರಿವಿನ ಮುಖದತ್ತ ಒಯ್ದು ಮುಕ್ತಿಯ ಪಥಕ್ಕ ಮುಡಿಸವರು ಯಾರಾದ್ರೂ ಇದ್ರೆ ಸದ್ಗುರುನಾಥ ಒಬ್ಬನೇ ಅಂತ ಹೇಳ್ತಾರೆ. ಸದ್ಗುರುನಾಥ ಒಬ್ಬನೇ. ಅದಕ್ಕೆ ಗುರು ಗೋವಿಂದ ದೋವು ಕಡೆ ಹಾಕೇಲಾ ಗೋಪಾಯ್ ಬಲಿಹಾರಿ ಅಪನ ಗೋವಿಂದ ಪಿತಾ ಯಾಕ? ಗುರು ಮತ್ತು ದೇವರು ಮುಂದೆ ಬಂದು ನಿಂತ್ರ ನೀವು ಯಾರನ್ನ ಆರಿಸ್ಕೊಳ್ತೀರಿ ಅಂತ ಕೇಳಿದ್ರ. ಯಾರನ್ನ ಆರಿಸ್ಕೊಳ್ತೀರಿ ನೀವು? ಪರಮಾತ್ಮನ ಆರಿಸ್ಕೊಳ್ತೀರಿ. ಯಾಕೆ ಕೊಡ್ತಾನಲ್ಲ ಪರಮಾತ್ಮ, ಬಹಳಷ್ಟ ಸುರಿತಾನ ಅಂತ ಭಗವಂತನನ್ನ ಆರಿಸ್ಕೊಳ್ತೀರಿ ನೀವಾದ್ರ. ಆದ್ರ ತಿಳುವಳಿಕೆಯುಳ್ಳಂತ ಸಂತ ಮಹಾತ್ಮರು ಹೇಳಿದ್ರು, ಮೊದಲ ಯಾರನ್ನ ಆರಿಸ್ಕೊಳ್ಬೇಕು ಅಂತ ಕೇಳಿದ್ರೆ ಗುರುವಿನನ್ನೇ ಆರಿಸಿಕೊಳ್ಬೇಕು ಅಂತ ಹೇಳಿದ್ರು ಅವರು. ಯಾಕೆ? ಗುರುನಾಥ ಪರಮಾತ್ಮನನ್ನ ತೋರಿಸಿ.
ಕೊಡ್ತಾನ. ಪರಮಾತ್ಮ ಹಿಂಗ ಅದಾನಂತ ನಿಮಗ್ ಗೊತ್ತದ? ನೋಡಿರಿ? ಇಲ್ಲ, ಯಾರೂ ಭಗವಂತನನ್ನು ನೋಡಿಲ್ಲ, ನೋಡ್ಲಿಕ್ಕೆ ಸಾಧ್ಯನೂ ಇಲ್ಲ. ಆದ್ರೆ ಪರಮಾತ್ಮನ ಸ್ವರೂಪವನ್ನ ಹಿಂಗೆ ಅದಾನ, ಅವನ್ನ ಹಿಂಗೇ ಜಪ ಮಾಡ್ರಿ, ಹಿಂಗೇ ಧ್ಯಾನ ಮಾಡ್ರಿ, ಹಿಂಗೇ ಪೂಜೆ ಮಾಡ್ರಿ ಅಂತ ನಿಮಗೆಲ್ಲವೂ ದೊರೀತಾವ ಅಂತ ತೋರಿಸಿ ಏನ್ರಿ ಆ ಮಾರ್ಗವನ್ನ ತಿಳಿಸಿ ಕೊಡುವರು ಯಾರು? ಗುರುಗಳದಾರ, ಗುರುಗಳದಾರ. ಅದಕ್ಕೆ ಗುರುನಾಥ ಪರಮಾತ್ಮನಿಗಿಂತಲೂ ಶರಣರಧಿಕಮ ಅಂತ ಹೇಳ್ಕೊಂಡ್ ಬಂದ್ರು. ಪರಮಾತ್ಮನಕ್ಕಿಂತಲೂ ಶರಣರು ಹೆಚ್ಚಿನವರದಾರ ಅಂತ ಹೇಳ್ಕೊಂಡ್ ಬಂದಿದಾರ. ಆ ರೀತಿಯಾಗಿ ಶರಣರು ಪರಮಾತ್ಮನಕ್ಕಿಂತಲೂ ಅಧಿಕರ ಅದಾರ ಅಂದ ಮ್ಯಾಲ ನೋಡಿ ಬಿಡೋದಲ್ಲ, ಅದನ್ನ ಕರುಣೆಯನ್ನ ಪಡ್ಕೊಳ್ಳಕ್ಕೆ ಪ್ರಯತ್ನ ಮಾಡ್ಬೇಕು. ಆ ಕರುಣೆಯನ್ನ ಪಡ್ಕೊಳ್ಳಿಕ್ಕೆ ಪ್ರಯತ್ನ ಮಾಡ್ಬೇಕು. ಹೆಂಗ ಪಡ್ಕೊಳ್ಳೋದ್ರಿ? ಹೇಳಿದಾರ, ಆಪ್ತ ಅಂಗ ಸ್ಥಾನ ಸದ್ಭಾವ ಸೇವಾದಿಗಳನ್ನ ಹೇಳಿದಾರ. ಸೇವೆ ಮಾಡ್ರಿ, ಗುರುವಿನ ಸ್ಥಳದೊಳಗ ಒಂದ ಕಸ ಹೊಡೀರಿ, ಮುಸ್ರಿ ತಿಕ್ರಿ, ಏನ್ರಿ ಬಂದವ್ರ ಅತಿಥಿ ಸತ್ಕಾರ ಮಾಡ್ರಿ. ಗುರುವಿನ ಸ್ಥಳದೊಳಗ ಹೋಗಿ ಸೇವಾದಿಗಳನ್ನ ಮಾಡುವುದರಿಂದ ನೀವು ಇಲ್ಲಿ ದೊಡ್ಡ ಶ್ರೀಮಂತರಾಗಿ ಕೇವಲ ರೊಕ್ಕ ಕೊಟ್ಟು ದೊಡ್ಡವರಾಗ್ತೀನಿ ಅಂದ್ರೆ ನಿಮಗ ಸೌಖ್ಯ ಸಿಗೋದಿಲ್ಲ, ನಿಮಗ ಅರಿವು ದೊರೆಯೋದಿಲ್ಲ. ಸೇವೆಯನ್ನ ಮಾಡಿ ನೋಡ್ರಿ, ನಿಮ್ಮ ಸ್ವರೂಪವೇ ನಿಮಗ ದೊರೆತು ಬಿಡ್ತದ. ಆ ಮುಕ್ತಾತ್ಮರ ಅಂತ ಆಗ್ತೀರಿ ನೀವೆಲ್ಲ, ಮುಕ್ತಾತ್ಮರ. ಅಂಥ ನಿಟ್ಟಿನೊಳಗ ನಡಿಬೇಕಿತ್ತು ಅಂದ್ರ ಸಿದ್ಧಾರೂಢ ಅಜ್ಜ ಗುರುವಿಗೆ ಶರಣಾಗತ ಹೊಂದಿದಂಗ ಶರಣಾಗತರಾಗಬೇಕು. ಗುರುನಾಥ ಒಂದು ಎರಡು ಲೀಲೆ ಮಾಡ್ಲಿಲ್ಲ, ಒಂದು ಎರಡು ಲೀಲೆ ಮಾಡ್ಲಿಲ್ಲ. ಮೂಕಂ ಕರೋತಿ ವಾಚಾಲಂ ಪಂಗುಂ ಲಂಘಯತೆ ಗಿರಿಂ ಯತ್ಕೃಪಾತಮಹಂ ವಂದೇ ಪರಮಾನಂದ ಮಾಧವ. ಯಾರಿಗೆ ಬಾಯಿ ಇಲ್ಲ ಬಾಯಿಯನ್ನ ಕೊಟ್ಟ, ಯಾರಿಗೆ ಕಾಲಿಲ್ಲ ಕಾಲನ್ನ ಕೊಟ್ಟ, ಕಿವಿಯನ್ನ ಕೊಟ್ಟ, ಜೀವನವನ್ನೇ ಕೊಟ್ಟ. ಕುರುಡು ಕುರುಡಾಗಿದ್ದ ಜೀವಪ್ಪ ಕಣ್ಣು ಹೋಗಿತ್ತು, ಗ್ರಂಥಿ ರೋಗ ಬಂದು ಹಸ್ತ ಇಟ್ಟು ಕಣ್ಣು ಮುಚ್ಚಿ ಕಟ್ಟಿ ಮನಿಗೆ ಹೋಗಿ ಬಿಚ್ಚಿ ನೋಡ್ರಿ ಅಂದ. ಮನಿಗೆ ಹೋಗಿ ಬಿಚ್ಚಿದ್ರೆ ಕಣ್ಣು ಬಂದಿತ್ತು. ನಿಮಗೆಲ್ಲ ಗೊತ್ತದ, ಚರಿತ್ರೆ ಬಹಳ ಚಂದದ. ಇದು ಚರಿತ್ರೆ ಹನ್ನೊಂದು ದಿನದೊಳಗೆ ಮುಗಿಯೋ ಚರಿತ್ರೆ ಅಲ್ಲ ಇದು. ಯಾಕೆ ಇದ್ದದ್ದೇ ಐವತ್ತಾರು ಅಧ್ಯಾಯ, ಅದನ್ನ ಬಿಟ್ರೆ ಇನ್ನೂ ಅಜ್ಜನ ಚರಿತ್ರೆ ಬಹಳ ಅದಾವ. ಪದ್ಮಾಚಾರಿ ಅಂತ ಬ್ರಾಹ್ಮಣ ಒಮ್ಮೆ ಸಿದ್ಧಾರೂಢರನ್ನ ಅಣಕಿಸಿದ್ದ. ಅವೆಂಥ ಸಿದ್ಧಾರೂಢ? ಶೂದ್ರವ. ಅವನ್ ನಾವು ಸೇರಂಗಿಲ್ಲ, ಅವನ್ನ ಪಂಕ್ತಿಯೊಳಗ ನಾವು ಸೇರೋದಿಲ್ಲ ಅಂತ ಅಂದ. ಅಂದಿರುವಾಗ ಪೂಜೆ ಮಾಡ್ಲಿಕ್ಕೆ ಕುಂತು ಪ್ರಸಾದ ಮಾಡ್ಬೇಕು ಅಂತ ಹೋಗಿರುವಾಗ ಪ್ರಸಾದದೊಳಗೆ ಹುಳ ತುಂಬಿತ್ತು.
ಬಹುಶಃ ನೀವು ಕೇಳಿರ್ತೀರಿ, ಪ್ರಸಾದದೊಳಗೆ ಹುಳ ತುಂಬಿದ್ದು. ಕೊನೆಗೆ ನಾನು ಎಂಥ ತಪ್ಪು ಮಾಡಿದೆ, ಸಿದ್ಧಾರೂಢರಂತ ಮಹಾತ್ಮನನ್ನ ನಾನು ಮನಸ್ಸಿನಿಂದ ಅವಮಾನ ಮಾಡಿದ್ದಕ್ಕೆ ಈ ಪರಿಸ್ಥಿತಿ ಬಂದದ ಅಂತ ಮೊದಲು ಸಿದ್ಧಾರೂಢನ ಕರೆಸ್ರಿ ಅಂತ ಹೇಳಿದ. ಸಿದ್ಧಾರೂಢರನ್ನ ಕರೆಸಿರುವಾಗ ಅವ್ರು ಬಂದ ಕರುಣಾದೃಷ್ಟಿಯಿಂದ ನೋಡಿದ್ರೆ ಮೊದಲು ಹೆಂಗಿದ್ವು ಹಂಗಾಗಿದ್ವು ಅಂತೆಲ್ಲ ಪದಾರ್ಥಗಳು. ಏನ್ರಿ, ಒಂದಲ್ಲ ಎರಡಲ್ಲ ಸಾವಿರಾರು ಚರಿತ್ರೆ ಅದಾವ ಅಜ್ಜನು. ಅದರಂತೆ ನಮ್ಮ ಬಾಲಲೀಲಾ ಮಹಾಂತ ಶಿವಯೋಗಿಗಳು ಕೂಡ ಬಹಳಷ್ಟು ಲೀಲೆಯನ್ನ ಮಾಡಿದಾರ. ಅವ್ರು ಮಾಡೋದಲ್ಲದೆ ನಮ್ಮ ದಯಾನಂದಪ್ಪಗಳು ಕೂಡ ಏನ್ರಿ, ದಯಾನಂದಪ್ಪ ಬಹುಶಃ ಹೆಚ್ಚಿಗೆ ಪ್ರತೀತಿಗೆ ಬಂದಿಲ್ಲ ಅಷ್ಟೇ ಏನ್ರಿ. ಬಾಲಲೀಲಾ ಮಹಾಂತ ಶಿವಯೋಗಿ ಹಂಗೆ ಹೆಚ್ಚಿಗೆ ಪ್ರತೀತಿಗೆ ಬರ್ಲಿಲ್ಲ. ಆದ್ರ ಅವ್ರು ಮಾಡಿದ ತಪಸ್ಸು ಸಾಮಾನ್ಯ ಅಲ್ಲ ಏನ್ರಿ, ಅವ್ರು ಮಾಡಿದ ತಪಸ್ಸು ಸಾಮಾನ್ಯ ಅಲ್ಲ. ಮೂರು ನಾಲ್ಕು ದಿನದ ಗಂಟಲೆ ಯಾರಾದ್ರೂ ಸೇವಕರು ಬಂದು ಎಲ್ಲಾ ವ್ಯವಸ್ಥೆ ಮಾಡಿದ್ರನೇ ಪ್ರಸಾದ ಮಾಡ್ತಿದ್ರು. ಮಾಡದೆ ಇದ್ರ ಮೂರ್ನಾಲ್ಕು ದಿನದ ಗಂಟ್ಲೆ ಯಾರ ಉಪವಾಸ ಇರ್ತಾರ್ರಿ? ನೀರಿನ ಹನಿನೂ ಕೂಡ ಮುಟ್ತಿರ್ಲಿಲ್ಲ ಮಹಾತ್ಮರು. ಅಂಥ ದೊಡ್ಡ ತಪಸ್ವಿಗಳು ಆಗಿ ಹೋದಂಥ ಪುಣ್ಯ ಭೂಮಿ ಯಾವ್ದಾದ್ರೂ ಇದ್ರೆ ಅದು ಮಸೂತಿ ಗ್ರಾಮ ಅದ, ಮಸೂತಿ ಗ್ರಾಮ ಅದ. ಇಂಥ ಪುಣ್ಯ ಕ್ಷೇತ್ರದೊಳಗ ನೀವೆಲ್ಲರೂ ಬದುಕಿ ಬಾಳಿದಿರಲ್ಲ, ನೀವೆಲ್ಲರೂ ಬದುಕಿ ಬಾಳಿದಿರಲ್ಲ, ನೀವೆಲ್ಲರೂ ಪುಣ್ಯವಂತರಿದ್ದೀರಿ. ಅದು ಅಪ್ಪಾರಿಗೆ ಅವರಂಥ ಮಹಾತ್ಮರ ಸನ್ನಿಧಾನದೊಳಗ. ನಮ್ಮ ಮಹಾತ್ಮರೆಲ್ಲ ಅಪ್ಪ ಅವ್ರನ್ನ ನೋಡಿ ಕಲಿಬೇಕು ಏನ್ರಿ. ಸಂಗನ ಬಸವ ಶಿವಯೋಗಿಗಳ ಆಗಿನ ಒಂದು ಕಾಲದೊಳಗ ಶಿಕ್ಷಣವನ್ನ ಜಾರಿಗೆ ತಂದ್ರು. ಎಲ್ಲಿ ಹೋದ್ರ ಅವರು ಒಂದು ದಿನ ಹಾಸ್ಯ ಮಾಡ್ಲಿಲ್ಲ, ಹಾಸ್ಯ ಅನ್ನೋದು ಅವರಲ್ಲಿ ಸುಡಿಲಿಲ್ಲ. ಎಲ್ಲಿ ಹೋಗಿ ಪ್ರವಚನ ಮಾಡ್ತಾರ ಅಲ್ಲಿ ಏನ್ ಗೋಡೆ ಆಗಿರ್ತದ, ಹಣ ಹೆಂಗ್ ಬಂದು ಬೀಳ್ತಿತ್ತು ಅಂದ್ರ ಸಿದ್ದೇಶ್ವರಪ್ಪಗಳಿಗೂ ಬಂದು ಬೀಳ್ತಿದ್ದಿದ್ದಿಲ್ಲ. ಹಂಗ ಹಂಗ ಹಣ ಕೊಡ್ತಿತ್ತು ಅವ್ರಿದ್ದಾಗ. ಹಂಗ ಹಣ ಕೂಡಿದ್ರ ಅದನ್ನ ತಗೊಂಡು ಬಂತನಾಳ ಮಠಕ್ಕೆ ಹೋಗಿ ಮಠ ಬೆಳೆಸ್ಕೊಳ್ಬಹುದಾಗಿತ್ತವ್ರು ಸಂಗನ ಬಸವ ಶಿವಯೋಗಿಗಳು. ಅಂದ್ ಎಂದೂ ಮಾಡ್ಲಿಲ್ಲ. ಎಲ್ಲಿ ಹೋಗಿ ಪ್ರವಚನ ಮಾಡ್ತಾರೆ ಅಲ್ಲಿ ಏನ್ ಗೊಳೆ ಆಗ್ತದ ಅದನ್ನ ಅಲ್ಲಿಯೇ ಕೊಟ್ಟು ಮೊದಲ ಶಿಕ್ಷಣ ಸಂಸ್ಥೆಯನ್ನ ತೆಗೀರಿ ಅಂತ ಹೋದಲ್ಲೆಲ್ಲ ಶಿಕ್ಷಣವನ್ನ ವಿಸ್ತರಿಸಿದ್ರು, ಶಿಕ್ಷಣದ ಕ್ರಾಂತಿಯನ್ನೇ ಮಾಡಿದ್ರು. ಅಂತ ಮಹಾನ್ ಪುರುಷರು ಅವರ ನಂತರದಲ್ಲಿ ಅದೇ ಹೆಸರನ್ನಿಟ್ಟುಕೊಂಡು ಬೆಳಗುತ್ತಾ ಇದ್ದಾರೆ ಅಪ್ಪಾಜಿಯವರು. ಇವತ್ತಿನ ದಿನ ಬಿಜಾಪುರದೊಳಗ ವೇದ ಸಂಸ್ಥೆಯನ್ನ ತೆಗೆದಿದ್ದಾರೆ, ಅಕಾಡೆಮಿ ಸಂಸ್ಥೆಯನ್ನು, ಬಹಳ ದೊಡ್ಡ ಸಂಸ್ಥೆಯನ್ನ ತೆಗೆದ್ರು. ಅದರೊಂದಿಗೆ ಎಲ್ಲಾ ಮಹಾತ್ಮರು ಆ ಬಹುಶಃ ಹೊರದೇಶಕ್ಕೆ ಹೋಗ್ಬೇಕು ಅಂತ ಹೆಣಗಾಡ್ತಿರ್ತಾರ. ನಮ್ಮಪ್ಪವರು ಸಲೀಸಾಗಿ ಹೋಗಿ ಬರ್ತಾರೆ.
ಏನ್ರಿ, ಸಲೀಸಾಗಿ ಹೊರದೇಶಕ್ಕೆ ಹೋಗಿ ಹೋಗಿ ಬರ್ತಾರ. ಹೊರದೇಶದೊಳಗೂ ಕೂಡ ಸಂಸ್ಥೆಯನ್ನ ತೆಗೆದಿದ್ದಾರ. ಅಂತ ಒಂದು ದಿವ್ಯ ಶಕ್ತಿ ಆ ಮಹಾತ್ಮರಲ್ಲಿ ಅದ ಅಂದ್ರೆ ಸಾಮಾನ್ಯ ಅಂತ ತಿಳ್ಕೊಂಡಿರಿ. ಬಹಳ ದೊಡ್ಡ ಸಾಮರ್ಥ್ಯ ಅದ ಗುರುವಿನಲ್ಲಿ. ಆ ಸಾಮರ್ಥ್ಯವನ್ನ ಅರಿತುಕೊಂಡು ನೀವೆಲ್ಲರೂ ಪುಣ್ಯ ಭಾಗಿಗಳಾಗಿ ಯಾವತ್ತೂ ಆ ಗುರುನಾಥನ ಕರುಣೆಯನ್ನ ಕಡ್ಕೊಳ್ಳಿ ಪಡ್ಕೊಳ್ಳಿಕ್ಕೆ ಪ್ರಯತ್ನ ಮಾಡ್ರಿ. ಇನ್ನು ಹೆಚ್ಚೆಚ್ಚಿಗೆ ಗುರುವಿನ ಕೃಪೆ ಬೇಕು ನಮ್ಮ ನಿಮ್ಮೆಲ್ಲರಿಗೆ. ನನಗೂ ಬೇಕು, ನಿಮಗೂ ಬೇಕು. ಗುರು ಕರುಣೆ ಎನ್ನೋದು ಬಹಳ ದೊಡ್ಡದಾದ ಗುರುವಿನ ಕರುಣೆ ನಮ್ಮೆಲ್ಲರನ್ನ ಉನ್ನತ ಸ್ಥಿತಿಗೆ ಶಿಖರಕ್ಕಾಗಿ ನಿಂದಿರಿಸ್ತದ ಗುರುನಾಥನ ಕರುಣೆ. ಆ ಕರುಣೆಯನ್ನ ಆ ಸದ್ಗುರುನಾಥ ಎಲ್ಲರಲ್ಲಿ ಕೊಟ್ಟು ಕರುಣಿಸ್ಲಿ ಅಂತ ಹೇಳ್ತಾ ನನಗೆ ಮಾತಾಡ್ಲಿಕ್ಕೆ ಅವಕಾಶ ಕೊಟ್ರು. ನಾನು ಬರ್ತೀನಿ ಇಲ್ಲ ಗೊತ್ತಿದ್ದಿದ್ದಿಲ್ಲ ನನಗ. ಅಪ್ಪಾಜಿ ಅವ್ರು ಫೋನ್ ಮಾಡಿದ್ರು.